ಅಯ್ಯೋ, ನಮ್ಮ ಎಲ್ಲ ಕಳ್ಕೊಂಡು ಬೀದಿಗೆ ಬಂದ್ಬಿಟ್ಟಿದ್ದೀವಿ, ಒಂದು ಪೈಸಾ ಇಲ್ಲ ನಮ್ಮ ಹತ್ರ. ಲಾಸ್ಟ್ ಅಂದರೆ ನನ್ನ ಮಗಳು ಹುಂಡಿ ಡಬ್ಬ ಹೊಡೆದು 80 ರೂಪಾಯಿ ತೊಗೊಂಡು ನಾನು ಅರುಣ್ ಹೋಗಿ ಕಾಫಿ ಕುಡ್ಕೊಂಬಂದ್ವಿ SLVದು. <laughs> ಎಸ್ Really.
Really?
ದಿನೇ ದಿನೇ ಕ್ರಮೇಣವಾಗಿ ನಾವು ಕಡಿಮೆ ಆಗ್ತಾ ಬಂದ್ಬಿಟ್ವಿ, ಇದ್ದಿದ್ದೆಲ್ಲ ಹೋಯ್ತು.
That is disaster thing ಅದು.
ಡಿಸಾಸ್ಟರ್ ಅಂದರೆ not only ಇರೋ ಮೆಟೀರಿಯಲ್ ಒಂದೇ ಅಲ್ಲ, ನಾವು ಆರ್ಡ್ರ್ ತೊಗೊಂಡಿರೋ ಮೆಟೀರಿಯಲ್
ಆರ್ಡ್ರ್ ತೊಗೊಂಡಿರ್ತೀವಲ್ಲ,
ಓ, ಎಲ್ಲ ಗೋಡೌನ್ಲಿತ್ತು,
ಈಗ ಗೋಡಲ್ಲಿತ್ತು
ನಡೀತಾ ಇತ್ತು ಕೆಲಸಗಳು,
ಕಂಪ್ಲೀಟ್ ಭಸ್ಮ ಅದು.
ಭಸ್ಮ. ಮತ್ತು ಅವ್ರಿಗೆ ಮಾಡಿಕೊಡ್ಬೇಕಲ್ಲ. ಈಗ ಇಷ್ಟು ದೊಡ್ಡದು ಹೋಟೆಲ್ನ ಇಂಟೀರಿಯರಿಗೆ ಬಂದಿರುವಂತಹ ವರ್ಕು, ಒಂದು ಪೂನಾದ ಯಾವ್ದು ವರ್ಕ್ ಬಂದು ಇದೆಲ್ಲ ಸುಟ್ಟೋಗ್ಬಿಡ್ತಲ್ಲ, ಸೈಟು ಗೀಟೆಲ್ಲ ಮಾರಿ.
ಹಾಂ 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 ಹಾಂ.
Oh, it's a huge process ಅದು.
Loss ಅದು.
Zero zero zero, fully zero.
ಓ,
ನಂಗೆ ಒಂದೇ ನನ್ನ ಮನಸ್ಸಲ್ಲಿ ನನ್ನ ಗಂಡನ ಹೆಲ್ತ್ ಹಾಳಾಗಬಾರ್ದು ಅಂತ ಅಷ್ಟೇ, because ದುಡ್ಡು ವಾಪಸ್ ಬರುತ್ತೆ, ಎಲ್ಲ ಬರುತ್ತೆ.
but mental pressure, mental weak ಆಗಿದ್ದು.
Yes, he was low.
ಇಲ್ಲ, ನಾನು ಲೋ, ಬಟ್ ಇವಳಿಂದ ನನಗೆ ತಕ್ಷಣ I came back.
So wife is a medicine,
Yes, wife
<laughs>
that's a great thing.
patience ಜೊತೆಗೆ
ಹಾಂ
ಈಗ ಸಪೋರ್ಟ್ ಅಂದರೆ ಅದೇ ಹೇಳಿದ್ನಲ್ಲ, what kind of food.
ಹಾಂ
ಏನಾರು ಆದಾಗ ನಾವೊಂದು ಸಿಚುಯೇಷನ್ನಿಂದ ಹೊರಗೆ ಬರೋಕ್ಕಾಗದೇ ಇದ್ದಾಗ ನಿನ್ನನ್ನು ಸಂತೈಸ್ತಾನೆ, ಅದರಿಂದ ಹೊರಗೆ ತರೋದು ಕೂಡ ಒಂದು ಒಳ್ಳೆ ಫುಡ್ಡೇ.
ಹಾಂ. ಹ್ಞೂ ಹ್ಞೂ.